ಒಂಬತ್ತು ಲಕ್ಷದ ಮೂವತ್ತು ಸಾವಿರ ವಾರ್ಷಿಕ ನಿವ್ವಳ ಲಾಭವನ್ನು ಪಿಎಲ್ಡಿ ಬ್ಯಾಂಕ್ ಹೊಂದಿದೆ ಎಂದು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಎಂಆರ್ ಮಂಜುನಾಥ್ ತಿಳಿಸಿದರು. ಚನ್ನರಾಯಪಟ್ಟಣದಲ್ಲಿ ನಡೆದ ಪಿಎಲ್ಡಿ ಬ್ಯಾಂಕ್ನ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ವೇಳೆ ಮಾಜಿ ಶಾಸಕ ಪುಟ್ಟೇಗೌಡ, ಬ್ಯಾಂಕ್ನ ಉಪಾಧ್ಯಕ್ಷ ಮರುವನಹಳ್ಳಿ ಮಂಜುನಾಥ್, ನಿರ್ದೇಶಕರಾದ M A Kumaraswamy, Madhukumar, K R Babu, Raghavendra, M Shankar, Bommegowda, A B Nanjundegowda, Keshava, Kanyakumari, Gullalli Nanjundegowda, ವ್ಯವಸ್ಥಾಪಕ ಧರ್ಮ ಸಿಬ್ಬಂದಿಗಳು ಹಾಗೂ ಷೇರುದಾರರು ಉಪಸ್ಥಿತರಿದ್ದರು. ಸಭೆಯನ್ನು ಉದ್ದೇಶಿಸಿ ಬಿಎಂಆರ್ ಮಂಜುನಾಥ್ ಮಾತನಾಡಿದ್ದಾರೆ.
ಒಂಬತ್ತು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಲಾಭದಲ್ಲಿ ಈ ಬ್ಯಾಂಕ್ ಈ ವರ್ಷ ಇದೆ. ಹದಿಮೂರು ಸಾವಿರದ ಒಂಬೈನೂರ ಅರವತ್ತೊಂದು ರೂಪಾಯಿ. ಕಟ್ಟಡ ನಿಧಿ ಹದಿನೈದು ಪರ್ಸೆಂಟು ಒಂದು ಲಕ್ಷದ ಎರಡ್ ಸಾವಿರದ ಆರುನೂರ ಹದಿನೈದು ರೂಪಾಯಿ. ಸಿಬ್ಬಂದಿಗಳ ಕಲ್ಯಾಣ ನಿಧಿ ಪಿ ಎಫ್ ಇಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ನಾಲ್ಕು ರೂಪಾಯಿ. ಮೂಲಸೌಕರ್ಯ ನಿಧಿ ಐದು ಪರ್ಸೆಂಟು ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ. ಸದಸ್ಯರ ಕಲ್ಯಾಣ ನಿಧಿ ಸದಸ್ಯರಿಗೆ ಏನಾದ್ರು ತೊಂದರೆ ಆದಂತ ಇದಕ್ಕೆ ಇಪ್ಪತ್ತಾರು ಸಾವಿರದ ಇನ್ನೂರ ನಲವತ್ತು ರೂಪಾಯಿ. ಧರ್ಮಯಾತ್ರ ನಿಧಿ ಐದು ಪರ್ಸೆಂಟು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ. ಲಾಭಾಂಶ ಐದು ಪರ್ಸೆಂಟು ಇಪ್ಪತ್ಮೂರು ಸಾವಿರದ ಆರುನೂರ ಎಂಬತ್ತೊಂದು. ಆಪದ್ಬಂಧ ನಿಧಿ ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ಮೂರು. ಇದನ್ನ ನಾವು ಮುಖ್ಯ ಬ್ಯಾಂಕ್ ಇಟ್ಟಿರ್ತೀವಿ. ನಮ್ಮ ಬ್ಯಾಂಕು ಕಷ್ಟದಲ್ಲಿದ್ದಾಗ ಅದನ್ನ ವಾಪಸ್ ಮತ್ತೆ ತಗೋದು, ಅದು ರೂಲ್ಸ್ ಇರ್ತದೆ, ಆ ತರ ಮಾಡಿರ್ತೀವಿ. ಒಟ್ಟು ಒಂಬತ್ತು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿ ಲಾಭದಲ್ಲಿ ಈ ಬ್ಯಾಂಕು ಈ ವರ್ಷ ಇದೆ ಅಂತ ಹೇಳಕ್ಕೆ ತಮ್ಮಲ್ಲಿ ಹರ್ಷ ಪಡ್ತಾ ಇದ್ದೇನೆ.
ಬ್ಯಾಂಕ್ ಅಂದ್ರೆ ಸರ್ಕಾರಿ ಸಾಲ ತಗೊಳ್ಳೋದಕ್ಕೆ ಎಲ್ಲರೂ ಬರ್ತಿರ್ಲ. ಎಲ್ಲಾರ ಬ್ಯಾಂಕ್ ಅಡ ಸಾಲ ತಂದವನು ಅಂದ್ರೆ ಇವನ್ ಮನೆ ಹೋಗುತ್ತೆ, ಹಾಳಾಗುತ್ತೆ ಅನ್ನೋ ತರದ ಕೆಟ್ಟ ಕಲ್ಪನೆ ಇತ್ತು. ಇದ್ಯಾಕೆಂದ್ರೆ ನಮ್ಮ ಮನೇಲಿ ಒಂದ್ಸಲ ನಮ್ಮ ತಂದೆ ಟ್ರ್ಯಾಕ್ಟರ್ ತಗೊಳಕ್ಕೆ ಸಾಲಕ್ಕೆ ಸೈನ್ ಹಾಕ್ಸಕ್ಕೆ ಈ ಊರಲ್ಲಿರೋ ನಮ್ಮ ಜನವಾರ ನಂಜೇಗೌಡರು, ಪ್ರಭಾತ್ನವರು, ಸ್ವಲ್ಪ ತಿಳುವಳಿಕೆ ಇದ್ದವ್ರನ್ನೆಲ್ಲ ಕೇಳಿ ಬಂದು ನಮ್ಮ ಅಪ್ಪ ಸೈನ್ ಹಾಕ್ತಿದ್ರು ಕೆನರಾ ಬ್ಯಾಂಕಲ್ಲಿ, ಅಲ್ಲ ಸ್ಟೇಟ್ ಬ್ಯಾಂಕ್. ಈ ದೇಶಕ್ಕೆ ಈ ಬ್ಯಾಂಕ್ ರಾಷ್ಟ್ರೀಕರಣ ಆಗದೆ ಇದ್ರೆ ಈ ದೇಶದ ಹಣಕಾಸಿನ ವ್ಯವಸ್ಥೆ ಎಲ್ಲ ಮಾರ್ವಾಡಿಗಳ ಕೈಲಿ ಇರ್ತಿತ್ತು. ನಿಜವಾಗ್ಲೂ ಅದೊಂದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಲಿ. ಇವತ್ತು ದೇಶದ ಬಡವರು ಬಗ್ಗರು ಎಲ್ಲರೂ ಕೂಡ ಬ್ಯಾಂಕ್ನಲ್ಲಿ ಹೋಗಿ ವ್ಯವಹಾರ ಮಾಡುವಂತ ಒಂದು ಸನ್ನಿವೇಶ ಈ ದೇಶದಲ್ಲಿ ಇದೆ.